ಇಲ್ಲಿ ನೋಡಿ, ವಾರದಿಂದ ಮಾಡಿದ ವಿಡಿಯೋ ಹಾಕೇ ಇರಲಿಲ್ಲ, ಇವತ್ತು ಹಾಕ್ತಾಯಿದ್ದೀನಿ ನೋಡಿ. ನಾನು ನೋಡಿ ಟೊಮೊಟೊ ಚಟ್ನಿ, ಬೆಂಡೆಕಾಯಿ ಫ್ರೈ, ಪನ್ನೀರ್ ಫ್ರೈ, ಮುದ್ದೆ, ಕುಂಬಳಕಾಯಿ ಕಾರದಕಾಯಿ ಅಂತೀವಿ ನಾವು, ಕುಂಬಳಕಾಯಿ ಕಾರದಕಾಯಿ ಅಂತ. ನೀವು ಯಾರಾದರೂ ಕುಂಬಳಕಾಯಿ ಕಾರದಕಾಯಿ ಅಂತೀರಾ, ಇಲ್ಲ ಇದಕ್ಕೇನಾದ್ರು ಹೆಸ್ರು ಹೇಳ್ತೀರಾ ನೋಡಿ. ನೋಡಿ, ಕುಂಬಳಕಾಯಿ ಎಷ್ಟು ಬೇಕೋ ಕಟ್ ಮಾಡಿದ್ದೀನಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಬಿಡಿಸಿಟ್ಟಿದ್ದೀನಿ, ಈರುಳ್ಳಿ ಅರ್ಧ ಕಟ್ ಮಾಡಿಟ್ಟಿದ್ದೀನಿ, ಒಗ್ಗರಣೆಗೆ ಟೊಮೊಟೊನೂ ಬೇಕು. ಇಲ್ಲಿ ನೋಡಿ, ಕಾಯಿ ತುರಿ ಮಿಕ್ಸಿ ಜಾರ್ಗೆ ಮಸಾಲೆಗೆ ಇದು. ಆಮೇಲೆ ಬೆಳ್ಳುಳ್ಳಿ ಸ್ವಲ್ಪ, ಈರುಳ್ಳಿ ಸ್ವಲ್ಪ, ಹುಣಸೆ ಹಣ್ಣು ಸ್ವಲ್ಪ, ಇದು ಎಳ್ಳು ಹುರಿದಿಟ್ಕೊಂಡಿರ್ತೀನಿ, ಅದನ್ನೇ ಹಾಕ್ತಾಯಿದ್ದೀನಿ 2 ಸ್ಪೂನು, 1 ಸ್ಪೂನು ಕಡಲೆಪಪ್ಪು, ನಾವು ಸಾಂಬಾರು ಪುಡಿ, ಹುಣಸೆಹಣ್ಣು ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೋಬೇಕು ನೋಡಿ. ಕುಕ್ಕರ್ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಇದಕ್ಕೇನು ಜಾಸ್ತಿ ಎಣ್ಣೆ ಬೇಡ, ಸ್ವಲ್ಪ ಹಾಕಿದ್ರು ಸಾಕು ಬಿಡಿ. ಕಾಯಿ ತುರಿ ಎಲ್ಲ ಇರುತ್ತಲ್ಲ, ಎಲ್ಲದರಲ್ಲೂ ಜಿಡ್ಡು ಬರುತ್ತೆ. ಹಿಂಗು ಸ್ವಲ್ಪ ಹಾಕಿ, ಸಾಸಿವೆನೂ ಹಿಂಗು ಚಿಟ್ಪಟ ಅಂದಮೇಲೆ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಬೆಳ್ಳುಳ್ಳಿ ಇತ್ತಲ್ವ 2-3, ಅದನ್ನೂ ಹಾಕ್ಕೊಂಬಿಡ್ಬೋದು. ಈರುಳ್ಳಿ ಬೆಳ್ಳುಳ್ಳಿ ಬೇಡ ಅನ್ನೋರು ಅದು ಬಿಟ್ಟು ಮಾಡ್ಕೋಬೋದು, ಇಷ್ಟೇ ರುಚಿ ಇರುತ್ತೆ, ಚೆನ್ನಾಗಿರುತ್ತೆ. ಹಿಂಗು ಒಂಚೂರು ಜಾಸ್ತಿ ಹಾಕ್ಕೊಳ್ಳಿ. ಕರಿಬೇವು ಸ್ವಲ್ಪ ಹಾಕಿ ಫ್ರೈ ಆದಮೇಲೆ ಈ ಕುಂಬಳಕಾಯಿ ಕಟ್ ಮಾಡ್ಕೊಂಡಿದ್ದೀವಲ್ವ, ಆ ಹೋಳನ್ನು ಹಾಕ್ಕೋಬೇಕು. ಟೊಮೊಟೊನೂ ಹಾಕಿ ಒಂದು ಕಟ್ ಮಾಡಿಬಿಟ್ಟು ಸ್ವಲ್ಪ ಒಂದರಲ್ಲಿ ಅದಕ್ಕೆ ಅರ್ಧ ಇದಕ್ಕೆ ಅರ್ಧ ಕುಂಬಳಕಾಯಿ ಹೋಳು ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ಒಂಚೂರು ಬಿಸಿ ಆಗೋವರೆಗೂ ಮಿಕ್ಸ್ ಮಾಡಿಕೊಂಡು ಇವಾಗ ಮಸಾಲೆ ಎಲ್ಲ ಹಾಕ್ಬಿಡ್ಬೋದು. ತುಂಬ ಈಸಿ, ಸಿಂಪಲ್, ಎಲ್ಲ ಮನೆಯಲ್ಲಿರೋ ಐಟಮೇನೆ. ಇದಕ್ಕೆ ನೀರು ಹಾಕಿ, ಎಷ್ಟು ನೀರು ಹಾಕ್ಬಿಟ್ಟು ಹಾಕ್ಬಿಡಿ, ಉಪ್ಪು ಕೂಡ ಹಾಕ್ಬಿಡ್ಬೋದು, ಬೆಂದೋಗುತ್ತೆ. ನಾವೇನು ಹಾಕಿಲ್ಲ, ಎಲ್ಲ ಹಾಕ್ಬಿಟ್ಟಿದ್ದೀವಿ. ಇವಾಗ ಉಪ್ಪೊಂದು ಬಿಟ್ಟು ಉಪ್ಪನ್ನು ಹಾಕ್ಬಿಟ್ಟು ಮುಚ್ಚಿಟ್ಬಿಡೋದಷ್ಟೇ. ಬೆಲ್ಲ ಹಾಕ್ಕೊಳ್ಳೇಬೇಕು. ಕುಂಬಳಕಾಯಿ ಸಿಹಿ ಇರುತ್ತೆ ಅಂಥೇಳಿ ಬೆಲ್ಲ ಏನು ಬಿಡಬೇಡಿ, ಬೆಲ್ಲ ರುಚಿ ಬರುತ್ತೆ. ಇಷ್ಟ ಇಲ್ಲ ಅನ್ನೋರು ಹಾಕ್ಬೇಡಿ. ನಾವೆಲ್ಲಕ್ಕೂ ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕಿ ಅಭ್ಯಾಸ ನಮಗೆ. ಇದು ದೋಸೆಗೂ ಚಪಾತಿಗೆ ಮುದ್ದೆಗಂತೂ ಹೈ ಕ್ಲಾಸ್ ಆಗಿರುತ್ತೆ. ಇಲ್ಲ ಒಂದೇ ಹೊತ್ತಿಗೆ ಖಾಲಿ ಮಾಡಿಬಿಡ್ತಾರೆ ಎಲ್ಲ, ಅಷ್ಟು ಘಮ ಘಮ ಅನ್ನುತ್ತೆ, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಮಿಸ್ ಮಾಡಬೇಡಿ, ಮಾಡ್ಕೊಂಡು ನೋಡಿ. ಈ ನೀವು ಬೇರೆ ಬೇರೆ ಥರ ಮಾಡ್ತೀವಿ ಎಲ್ಲನೂ ಎಲ್ರೂ, ನಾನು ಮಾಡಿರೋ ಥರ ಒಂದು ಸರಿ ಟ್ರೈ ಮಾಡಿಬಿಟ್ಟು ಕಾಮೆಂಟಲ್ಲಿ ತಿಳಿಸಿ ನನಗೆ ಹೇಗೆ ಬಂತು ಅಂತ. ಇಲ್ಲಿ ನೋಡಿ, ಕುಕ್ಕರ್ ಹಾಕ್ಬಿಟ್ಟು ಒಂದೇ ಒಂದು ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕು, ಈ ಮತ್ತೇನು ಬೇಡ. ಇದು ಬೆಂಡೆಕಾಯಿ ನೋಡಿ ಈ ಥರ ಕಟ್ ಮಾಡ್ತಾಯಿದ್ದೀನಿ. ಆರ್ಗ್ಯಾನಿಕ್ದು ಅಕ್ಷಯಕಲ್ಪದು ತುಂಬ ಕಾಸ್ಟ್ಲಿ, 1/4 kg 50 ರೂಪಾಯಿ. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೋಬೇಕು ಎಲ್ಲನೂ. ಹುಳ ಇದೆಯಾ ನೋಡಿಕೊಂಡು ಇವಾಗ ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕಿ, ಏನು ಪರವಾಗಿಲ್ಲ. ಜೀರಿಗೆ ನಾನು ಎಣ್ಣೆ ಜಾಸ್ತಿ ಯೂಸ್ ಮಾಡೋದೇ ಇಲ್ಲ.
ನೋಡಿ, ಹಿಂಗು ಸ್ವಲ್ಪ ಹಾಕ್ಕೋಬೇಕು. ಕರಿಬೇವು ಹಾಕ್ಕೊಂಡು ಇದು ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಎಳ್ಳೊಂದು ಸ್ಪೂನ್ ಹಾಕ್ಕೋಬೇಕು. ಮತ್ತು ಖಾರದ ಪುಡಿ, ಸಾಂಬಾರು ಪುಡಿ ಇಲ್ಲ ಖಾರದ ಪುಡಿ ಹಾಕಿದರೆ ಧನಿಯಾ ಪುಡಿನ ಹಾಕಬೇಕು. ಸಾಂಬಾರು ಪುಡಿ ಹಾಕ್ಬಿಡಿ. ನಾನು ಈ ಪುಡಿನ ಸಾರಿಗೂ ಎಲ್ಲ ಒಂದೇ, ನಾವು ಎರಡೆರಡು ಮಾಡೋದೇ ಇಲ್ಲ. ಸಾರಿಗೂ ಸಾಂಬಾರಿಗೂ ಎಲ್ಲ ಸೆಟ್ಟಾಗುತ್ತೆ ಈ ಥರ ಇದೊಂದು ಮಾಡ್ಕೊಂಡು ಇಟ್ಬಿಟ್ರೆ. ಇಲ್ಲಿ ನೋಡಿ, ಬೆಂಡೆಕಾಯಿ ಹಾಕ್ಬಿಟ್ಟು ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಅಂದರೆ ಫುಲ್ಲು ಬೇಗ ಫ್ರೈ ಆಗುತ್ತೆ ಆರ್ಗ್ಯಾನಿಕ್ದು, ರುಚಿನೂ ಚೆನ್ನಾಗಿರುತ್ತೆ, ಕಾಸ್ಟ್ಲಿ ಇರುತ್ತೆ ಅಷ್ಟೆ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಬಿಡ್ಬೇಕು ಈ ಥರ. ಇದು ಇದು ಎಲ್ಲ ಇದಾಗೋದ್ರೊಳಗೆ ಕುಕ್ಕರ್ ವಿಸಿಲ್ ಆಯ್ತು ನೋಡಿ, ತೆಗೆದು ನೋಡೋಣ. ತೆಗೀರಿ ಹಾಗೆ, ಈ ಘಮ ನೋಡಬೇಕು, ನಾವೇ ಬಿದ್ದೋಗ್ತೀವಿ, ಅಷ್ಟು ರುಚಿ ಬರುತ್ತೆ ಇದು. ಕುಂಬಳಕಾಯಲ್ಲೇನೋ ಮಹತ್ವ ಇದೆ, ತುಂಬ ರುಚಿ ಅಂದರೆ ರುಚಿ. ಈ ಒಂದು ಹೋಳು ಬೇರೆ ತರಕಾರಿ ಸಾಂಬಾರ್ಗೆ ಒಂದು ಹೋಳು ಹಾಕಿದ್ರು ಅಷ್ಟೇ ತುಂಬ ರುಚಿ ಬಂದುಬಿಡುತ್ತೆ. ಒಂಚೂರು ತುಪ್ಪು, ಒಂಚೂರು ಸೊಪ್ಪು ಕುಂಬಳಕಾಯಿ ಹಾಕ್ಬಿಟ್ರೆ ಕಾಳು ಸಾರುಗಳಿಗೆ ಏನು ಚೆನ್ನಾಗಿರುತ್ತೆ ಗೊತ್ತಾ. ಎಲ್ಲ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಇದನ್ನ ಪನ್ನೀರಿಗೆ ನೋಡಿ, ಒಂಚೂರು ಮೊಸರು, ಚಿಲ್ಲಿ ಪೌಡ್ರು, ಜೀರಾ ಪೌಡ್ರು, ಒಂಚೂರು ಧನಿಯಾ ಪೌಡ್ರು, ನಿಂಬೆಹಣ್ಣು ಇಷ್ಟು ಹಾಕಿ ಉಪ್ಪು ಹಾಕ್ಬಿಟ್ಟು ಒಂದು 10 ನಿಮಿಷ ಇಟ್ಬಿಟ್ಟು ಈ ಥರ ರೋಸ್ಟ್ ಮಾಡ್ಕೊಳ್ಳಿ. ಎಷ್ಟು ಬೇಗ ಆಗಿಬಿಡುತ್ತೆ, ರುಚಿನೂ ಅಷ್ಟೇ, ಎಲ್ಲ ಹೀರ್ಕೊಂಡಿರುತ್ತಲ್ವ ಈ ಪನ್ನೀರು, ಖಾರ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮಾಡಿದ ತಕ್ಷಣ ಬಿಸಿ ಬಿಸಿನೇ ತಿನ್ನಿ. ಸ್ವಲ್ಪ ಹೊತ್ತಿಟ್ಟರೆ ಸ್ವಲ್ಪ ಗಟ್ಟಿ ಆದಂಗೆ ಅನಿಸುತ್ತೆ. ಇಲ್ಲಿ ನೋಡಿ, ಕುಂಬಳಕಾಯಿ ಸಾರು ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಇದು ರುಚಿನೇ ರುಚಿ, ನನಗೆ ಎಷ್ಟು ಹೇಳಿದರೂ ಕಮ್ಮಿನೇ ಅನಿಸುತ್ತೆ. ಇನ್ನೂ ರಾಗಿ ಚಪಾತಿಗೆ ಕುಂಬಳಕಾಯಿ ಪಲ್ಯ ಮಾಡಿದ್ದೀನಿ ನೋಡಿ, ಅಪ್ಪ ಅದಂತೂ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಮುದ್ದೆ ಅನ್ನ ಎಷ್ಟು ನೋಡಿ, ಸ್ವಲ್ಪ ಮುದ್ದೆ ಸ್ವಲ್ಪ ಅನ್ನ, ಬೆಂಡೆಕಾಯಿ ಫೈಬರು ಪ್ರೋಟೀನು ಎಲ್ಲನೂ ಇದೆ. ಇಷ್ಟು ತಿಂದುಬಿಟ್ರೆ ರಾತ್ರಿವರೆಗೂ ಏನು ಮುಟ್ಟೋಷ್ಟಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ. ಲಾಸ್ಟು ಸಂಡೇನೋ ಏನೋ ಮಾಡಿದ್ದಿರ್ಬೇಕು ನಾನು, ಲಾಸ್ಟ್ ವೀಕ್, ಒಂದು ವೀಕ್ ಆಗೋಯ್ತು. ಮೊಸರು ಇನ್ನೂ ನೀರು ಮಜ್ಜಿಗೆ ಎಲ್ಲ ಇದೆ, ಎಲ್ಲ ನಾನು ಅಲ್ಲಿಟ್ಟಿಲ್ಲ ಅಷ್ಟೇ. ನೀರು ಮಜ್ಜಿಗೆನೂ ಮಾಡಿದ್ದೀನಿ, ಮಸಾಲೆ ಮಜ್ಜಿಗೆ ಮಾಡೋದು ಹಾಕ್ತೀನಿ ವೀಡಿಯೋ, ಅದೂ ಇದೆ, ತೋರಿಸ್ತೀನಿ. ಮುದ್ದೆ ಎತ್ಕೊಂಡು ಈ ಥರ ಬಾಯಿಗಿಡಿ ಏನು ಚೆನ್ನಾಗಿರುತ್ತೆ ಅಂತೀರ. ಎಲ್ಲ ನೋಡಿದ ತಕ್ಷಣ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.